ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಈ ಮಲ್ಲಿಗೆ ಗಿಡದಲ್ಲಿ ಒಂದು ಜೇಡ ಬಲೆ ಕಟ್ತಾ ಉಂಟು. ಇದನ್ನು ನಾನು ಮೊನ್ನೆ ತೆಗೆದಿದ್ದೇನೆ, ಆದರೂ ಕೂಡ ಅದರ ಪ್ರಯತ್ನವನ್ನು ಬಿಡುವುದೇ ಇಲ್ಲ. ಎಷ್ಟು ಅದನ್ನು ತೆಗೆದು ಹಾಕಿದರೂ ಕೂಡ ಆ ಜೇಡ ಬಲೆಯನ್ನು ಎಣೆಯೋದು ಬಿಡುವುದೇ ಇಲ್ಲ. ಇದರಿಂದ ನಾವು ಏನು ಕಲಿಬೇಕಂದ್ರೆ, ಜೇಡ ಒಂದು ಪ್ರಯತ್ನಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಅದು ಎಷ್ಟೇ ಅದರ ಪ್ರಯತ್ನದಲ್ಲಿ ವಿಫಲತೆಯನ್ನು ಹೊಂದಿದ್ರೂ ಕೂಡ ಅದು ಒಂದಲ್ಲ ಒಂದು ದಿನ ಅದರ ಗೂಡನ್ನು ಕಟ್ಟೇ ಕಟ್ತದೆ, ಅದು ಬಿಡುವುದೇ ಇಲ್ಲ ಅದರ ಪ್ರಯತ್ನವನ್ನು. ನಾವು ಕೂಡ ಅಷ್ಟೇ, ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ನೋವುಗಳು ಏನೇ ಬರಲಿ, ನಾವು ಯಾವುದಾದ್ರೂ ಒಂದು ಕೆಲಸಕ್ಕೆ ಕೈ ಹಾಕಿದಾಗ ಅದರಲ್ಲಿ ನಮಗೆ ಆ ಪ್ರಯತ್ನಕ್ಕೆ ಸಫಲತೆ ಸಿಗುವವರೆಗೆ ನಾವು ಕೂಡ ನಮ್ಮ ಹಠವನ್ನು ಬಿಡದೇ ಸಾಧಿಸಬೇಕು. ಆಗ ಮಾತ್ರ ನಾವು ನಮ್ಮ ಪ್ರಯತ್ನದಲ್ಲಿ ಕೂಡ ಸಕ್ಸಸ್ ಆಗಿ ಸಿಗುವಂಥದ್ದು, ಸಕ್ಸಸ್ ಅನ್ನುವಂಥದ್ದು ಸಿಗುವಂಥದ್ದು. ಹಾಗೆ ನಾನು ಇಲ್ಲಿ ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ಮಲ್ಲಿಗೆ ಕೃಷಿ ಎನ್ನುವುದುಂಟಲ್ವ, ನಾವು ಅಂದುಕೊಂಡಷ್ಟು ಸುಲಭದ ಕೃಷಿಯಲ್ಲ. ಅದಕ್ಕೆ ತುಂಬಾ ತುಂಬ ತಾಳ್ಮೆ ಬೇಕು. ಮಲ್ಲಿಗೆ ಕೃಷಿಯಲ್ಲಿ ಉಂಟಲ್ಲ, ಸಕ್ಸಸ್ ಆದವರು ಕೆಲವೇ ಕೆಲವು ಜನ. ಯಾಕೆಂದರೆ ಕೆಲವರಿಗೆ ಅದು ಆಗುವುದಿಲ್ಲ, ಮೇಂಟೈನ್ ಮಾಡಲಿಕ್ಕೆ ಆಗುವುದಿಲ್ಲ, ತುಂಬ ಕಷ್ಟ ಉಂಟು. ಹೌದು, ಅದನ್ನು ಮೇಂಟೈನ್ ಮಾಡೋದೇ ದೊಡ್ಡ ಸವಾಲಿನ ಪ್ರಶ್ನೆ. ಯಾಕೆಂದರೆ ನೋಡಿ, ನಾವು ಇವಾಗ ಇನ್ನು ನವರಾತ್ರಿ ಟೈಮ್ ಬಂತು, ಇನ್ನು ಹೂವೆಲ್ಲ ಜಾಸ್ತಿ ಆಗ್ತದೆ, ಹೂವಿನ ಇಳುವರಿ ಕೂಡ ಜಾಸ್ತಿ ಸಿಗ್ಬೋದು. ಯಾಕೆಂದರೆ ಮೊನ್ನೆಲ್ಲ ಒಳ್ಳೆ ಬಿಸಿಲಿತ್ತು ನೋಡಿ, ಅಕಾಲಿಕ ಮಳೆ ಬಂದುಂಟಲ್ವ, ಎಲ್ಲವನ್ನು ಹಾಳು ಮಾಡಿಬಿಟ್ಟಿತು. ಇನ್ನು ಹೀಗೆ ಮಳೆ ಕಂಟಿನ್ಯೂಸ್ ಆಗಿ ಆದರೆ ಉಂಟಲ್ವ, ನವರಾತ್ರಿ ಸಮಯದಲ್ಲಿ ಹೂವು ಸಿಗುವುದಿಲ್ಲ. ಆದರೆ ಮಲ್ಲಿಗೆಗೆ ಧಾರಣೆ ಜಾಸ್ತಿ ಆಗ್ತದೆ, ಮಲ್ಲಿಗೆಗೆ ರೇಟ್ ಆಗ್ತದೆ. ಆದರೆ ಮಲ್ಲಿಗೆ ಕೃಷಿ ಯಾರೆಲ್ಲ ಮಾಡ್ತಾರೆ ನೋಡಿ, ಅವರಿಗೆ ಸಿಗುವಷ್ಟು ಹೂವು ಸಿಗುವುದಿಲ್ಲ. ಬದಲಾಗಿ ಈಗ ಒಂದು 2-3 ಚೆಂಡು ಆಗುವವರಿಗೆ ಒಂದು ಅರ್ಧ ಚೆಂಡು ಆ ಥರ ಸಿಗ್ಬೋದು, ಈ ಥರನೇ ಮಳೆ ಬಂದರೆ. ಅಥವಾ ಮಳೆ ಇನ್ನು ಸ್ವಲ್ಪ ಕಡಿಮೆ ಆಗಿ ಒಳ್ಳೆಯ ಬಿಸಿಲು ಬಂದರೆ ಆದರೂ ಆಗ್ಬೋದು, ಒಳ್ಳೆಯ ಮಲ್ಲಿಗೆ ಸಿಗ್ಬೋದು. ಬಟ್ ನನಗೆ ನೋಡುವ ಮಟ್ಟಿಗೆ ಈ ಮಳೆ ನಿಲ್ಲುವಂಥ ಮಳೆ ಅಲ್ಲ, ನವರಾತ್ರಿ ಟೈಮಲ್ಲಿ ಕೂಡ ಮುಂದುವರಿಬಹುದು. ಮತ್ತು ಈ ಥರ ಮಳೆ ಬಂದರೆ ಉಂಟಲ್ವ, ಮಲ್ಲಿಗೆ ಗಿಡಕ್ಕೆ ಸೂಕ್ತವಾದ ಮಳೆ ಅಲ್ವೇ ಅಲ್ಲ ಇದು. ಈ ಮಳೆಯಿಂದಾಗಿ ಉಂಟಲ್ಲ ತುಂಬಾ ಗಿಡದಲ್ಲಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗ್ತದೆ, ಗಿಡದಲ್ಲಿ ರೋಗದ ಬಾಧೆಗಳು ಜಾಸ್ತಿ ಆಗ್ತದೆ, ಹುಳದ ಬಾಧೆಗಳು ಜಾಸ್ತಿ ಆಗ್ತದೆ. ಒಮ್ಮೆ ಮಳೆ ಒಮ್ಮೆ ಬಿಸಿಲು ಬಂದರೆ ಉಂಟಲ್ವ, ಮಲ್ಲಿಗೆ ಗಿಡದಲ್ಲಿ ಖಂಡಿತವಾಗಿ ಹುಳದ ಸಮಸ್ಯೆ ಬಂದೇ ಬರ್ತದೆ. ಅದಕ್ಕೆ ನಾವು ಎಷ್ಟೇ ಸ್ಪ್ರೇ ಹಾಕಲಿ ಏನೇ ಹಾಕಲಿ ಹುಳದ ಸಮಸ್ಯೆ ಬರ್ತದೆ. ಮತ್ತು ಗೆಲ್ಲು ಸಾಯುವ ಸಮಸ್ಯೆ ಇವಾಗ ಇನ್ನೂ ಜಾಸ್ತಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕೆಂದರೆ ಇದು ಅಕಾಲಿಕ ಮಳೆ, ಮತ್ತು ಎಲೆ ಎಲ್ಲ ಕಪ್ಪಾಗುವುದು, ಅದೆಲ್ಲ ಈ ಮಳೆಯ ದಿಸೆಯಿಂದಲೇ ಆಗುವಂಥದ್ದು. ಇವಾಗ ನೋಡಿ, ಗಿಡ ಎಲ್ಲ ಸೆಟ್ ಮಾಡಿ ನಾವು ಜೀವಾಮೃತ ಗೊಬ್ಬರ ಕೂಡ ಹಾಕಲಿಕ್ಕೆ ಆಗುದಿಲ್ಲ. ಜೀವಾಮೃತ ಗೊಬ್ಬರ ಎಲ್ಲ ಹಾಕಿದರೆ ಮಲ್ಲಿಗೆಯಲ್ಲಿ ಇಳುವರಿ ಜಾಸ್ತಿ ಆಗ್ತದೆ. ಹಾಗಾಗಿ ನಾನು ನನ್ನ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಇನ್ನು ಜೀವಾಮೃತ ಗೊಬ್ಬರ ನನಗೂ ಕೂಡ ಹಾಕಲಿಕ್ಕೆ ಉಂಟಂತೇಳಿ. ಇವಾಗ ಹಾಕಲಿಕ್ಕೆ ಆಗುದಿಲ್ಲ. ಮಲ್ಲಿಗೆ ಗಿಡ ಇನ್ನು ಚಿಗುರಿ ಬರಬೇಕಾದ್ರೂ ಒಂದು 15 ದಿವಸದಂಥ ಟೈಮನ್ನು ತೆಗೆದುಕೊಳ್ತದೆ.
ಇನ್ನು ಇವಾಗ ಚಿಗುರಿ ಎಲ್ಲ ಬರ್ತಾ ಇತ್ತು, ಆದರೆ ಈ ಮಳೆ ಎಲ್ಲ ಬಂದು ಹಾಳು ಮಾಡಿಬಿಟ್ಟಿತ್ತು. ಹಾಗಾಗಿ ಇನ್ನು ನನ್ನ ಗಿಡದಲ್ಲಿ ನಾನು ಹೇಳುವಂಥದ್ದು, ನವರಾತ್ರಿ ಸಮಯದಲ್ಲಿ ಒಂದು ಹೆಚ್ಚಿನ ರೀತಿಯಾದಂಥ ಆದಾಯದ ನಿರೀಕ್ಷೆಯನ್ನು ಮಾಡುವ ಹಾಗಿಲ್ಲ. ಇನ್ನು ಚಿಗುರು ಬಂದದ್ದು ಕೂಡ ನಿಲ್ಲುವಂಥ ಸಾಧ್ಯತೆ ಕೂಡ ಕಮ್ಮಿ ಇರ್ತದೆ ಅಂತ ಹೇಳ್ಬೋದು. ಮೊಗ್ಗುಗಳು ಕೂಡ ಹಾಳಾಗ್ತದೆ. ಈ ಥರನೇ ಮಳೆ ಬಂದರೆ ಕಂಟಿನ್ಯೂಸ್ ಆಗಿ ಇದು ಮುಂದುವರಿದ್ರೆ ಮೊಗ್ಗು ಕೂಡ ಅಲ್ಲೇ ಕೊಳ್ತೋಗ್ತದೆ. ಹಾಗಾಗಿ ಈ ಮಳೆ ಸೂಕ್ತವಲ್ಲ ಮಲ್ಲಿಗೆ ಗಿಡಕ್ಕೆ. ಇನ್ನು ಏನೇ ಇದ್ದರೂ ಮಲ್ಲಿಗೆ ಗಿಡದಲ್ಲಿ ನಮಗೆ ಉತ್ತಮ ಇಳುವರಿ ಅಂತ ನಾವು ನೋಡುವಂಥದ್ದು ಇನ್ನು ಮಾರ್ಚ್ನ ನಂತರನೇ ಇರ್ಬೋದು. ಯಾಕೆಂದರೆ ಇನ್ನು ನೆಕ್ಸ್ಟ್ ನಮಗೆ ಸೀಸನಲ್ಲಿ ಚಳಿಗಾಲ ಸ್ಟಾರ್ಟ್ ಆಗ್ತದೆ. ಚಳಿಗಾಲದಲ್ಲಿಯೂ ಕೂಡ ಅಷ್ಟೇ ಮಲ್ಲಿಗೆಯಲ್ಲಿ ಇಳುವರಿ ಇರುವುದೇ ಇಲ್ಲ, ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಮಳೆ ಮತ್ತು ಚಳಿಗೆ ಮಲ್ಲಿಗೆ ಆಗುವುದು ಕೂಡ ಇಲ್ಲ. ಇನ್ನು ಏನಿದ್ರೂ ಇದರ ಹೆಚ್ಚಿನ ಪ್ರಮಾಣದ ಹೂವನ್ನು ನಾವು ನಿರೀಕ್ಷೆ ಮಾಡುವಂಥದ್ದು ಮಾರ್ಚ್ ನಂತರ ನಾವು ಒಳ್ಳೆಯ ಆದಾಯವನ್ನು ಇದರಲ್ಲಿ ನಿರೀಕ್ಷೆ ಮಾಡ್ಬೋದು. ಏನೇ ಆಗಲಿ ನಾವು ಜೇಡನಂತೆ ನಮ್ಮ ಪ್ರಯತ್ನವನ್ನು ಬಿಡುವ ಹಾಗಿಲ್ಲ. ಮಲ್ಲಿಗೆ ಕೃಷಿಯಲ್ಲಿ ನಮ್ಮ ಪ್ರಯತ್ನವನ್ನು ಮುಂದುವರಿಸಲೇಬೇಕು. ನಾವು ಕೂಡ ಈ ಕೃಷಿಯನ್ನು ಆರಂಭಿಸುವಾಗ ಜೇಡನಂತೆ ಉತ್ತಮವಾದ ಪ್ರಯತ್ನವನ್ನು ಮಾಡಿ ಒಂದಲ್ಲ ಒಂದು ದಿವಸ ನಾವು ಕೂಡ ಸಫಲತೆಯನ್ನು ಈ ಮಲ್ಲಿಗೆ ಕೃಷಿಯಲ್ಲಿ ಪಡಿಲೇಬೇಕು. ಮಳೆ ಇರಲಿ, ಚಳಿ ಇರಲಿ, ಏನೇ ಇರಲಿ, ಗಿಡಗಳನ್ನು ಉತ್ತಮವಾಗಿ ಮೇಂಟೈನನ್ನು ಮಾಡಲೇಬೇಕು. ಹಾಗಾಗಿ ಈ ಒಂದು ಮಾಹಿತಿಗಾಗಿ ನಾನೊಂದು ಈ ಸಣ್ಣ ವಿಡಿಯೋ ಮಾಡ್ತಾ ಇರೋದು ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಮ್ಮ ನಿಮ್ಮ ಭೇಟಿ. Thanks for watching.